ಶಿವಮೊಗ್ಗದ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಜಯಚಾಮರಾಜೇಂದ್ರ ಒಡೆಯರ್ ವೇದಿಕೆಯಲ್ಲಿ ಇಂದು ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಕ್ಷೇತ್ರದ ಸಂಸದ BY Raghavendra ಭಾಗಿಯಾಗಿದ್ದರು. ಸಹ್ಯಾದ್ರಿ ವಿಜ್ಞಾನ ಪರಿಷತ್ ಕ್ರೀಡಾ ವಿಭಾಗದ ವಾರ್ಷಿಕ ಚಟುವಟಿಕೆ ಮತ್ತು ಅಧ್ಯಾಯ 2025 ಕಾಲೇಜು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿದ ಅವರು ಯುವ ಸಮೂಹವನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಈ ಸಂದರ್ಭದಲ್ಲಿ ಕುವೆಂಪು ವಿಶ್ವವಿದ್ಯಾನಿಲಯದ ಕುಲಪತಿ ಶರತ್ ಅನಂತಮೂರ್ತಿ, ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾದ ರಾಜೇಶ್ವರಿ, ಕುವೆಂಪು ವಿಶ್ವವಿದ್ಯಾಲಯದ ಆಡಳಿತಾಧಿಕಾರಿ ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಿದ್ದೆ ಅಂತೇಳಿ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಇವತ್ತು ಅತ್ಯಂತ ನಾನು 12 ದಿನದಿಂದ 15 ದಿನದಿಂದ ಇದ್ದಿಲ್ಲ ಊರಲ್ಲಿ. ಬೆಳಗ್ಗೆ 8:30ಗೆ ಹೊರಡಬೇಕಾದಂಥ ಫ್ಲೈಟು ಈ ಒಂದು ಚಳಿಗಾಲದಲ್ಲಿ ಮಧ್ಯಾಹ್ನ ಬೆಳಗ್ಗೆ ಇರೋಂಥ ಟೈಮನ್ನು ಮಧ್ಯಾಹ್ನ ಶಿಫ್ಟ್ ಆಗಿದೆ. 1:30 ಫ್ಲೈಟ್ ಇತ್ತು. ಸೊ ನೇರ ಇಳಿದು ಅಲ್ಲಿಂದ ನನ್ನ ಶೋರೂಮ್ ಹೋಗಿ ಅಲ್ಲೇ ಏನಿತ್ತು ಸ್ವಲ್ಪ ತಗೊಂಡು ಅಲ್ಲಿಂದ ನೇರ ನಮ್ಮ ಮಕ್ಕಳಿಗೆ ಲೇಟ್ ಮಾಡಬಾರ್ದು ಅಂತೇಳಿ ಇಲ್ಲಿ ಬಂದಾಗ ಇಷ್ಟೊಂದು ಅಭಿಮಾನ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿನಿಯರೇ ಇರುವಂತ ನಮ್ಮ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಇದ್ದೀರಿ. ತಮಗೆ ನಾನು ಅಭಿನಂದನೆಯನ್ನು ತಿಳಿಸ್ತಾ ಸೈನ್ಸ್ ಲ್ಯಾಬಿಗೆ ಹೋಗಿದ್ದೆ. ಟೀಮ್ ಲ್ಯಾಬ್ ಅಂತೇಳಿ ವೈಸ್ ಚಾನ್ಸಲರ್ ಎಲ್ಲ ವಿಸಿಟ್ ಮಾಡಿರ್ಬೋದು. ಅಲ್ಲಿ ಹಿಂದೆ ಅಬ್ದುಲ್ ಕಲಾಂ ಜಿ ಅವರು ಇನ್ಸ್ಪೈರ್ ಅವಾರ್ಡ್ ಕಾನ್ಸೆಪ್ಟ್ ಕೂಡ ಇಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅನೇಕ ಮಕ್ಕಳು ಇಲ್ಲಿ ಏನು ಆಯ್ಕೆಯಾಗಿದ್ರು. ಆ ಒಂದು ಅಲ್ಲಿಯ ಲ್ಯಾಬನ್ನು ನೋಡ್ಲಿಕ್ಕೆ ಮಕ್ಕಳನ್ನು ಕಳಿಸ್ಕೊಡ್ತಿದ್ರು. ನಾನೇ ಎಷ್ಟು ಜನ ಮಕ್ಕಳನ್ನ ಆ ಟೈಮಲ್ಲಿ ಕಳಿಸ್ಕೊಟ್ಟಿದ್ದೇನೆ. ಈವನ್ ಜಪಾನಿಗೆ, ಟೋಕಿಯೋಗೆ ಅಲ್ಲಿ ಮ್ಯಾನ್ ಪವರ್ ಕಮ್ಮಿ ಇದ್ದಾರೆ ಅಂತ ಹೇಳಿ ಮೊನ್ನೆ ಬೈಂದೂರು, ನಮ್ಮ ಉಡುಪಿ ಜಿಲ್ಲೆಯ ಬೈಂದೂರು ಕಾನ್ಸ್ಟಿಟ್ಯೂನ್ಸಿ, ಬೈಂದೂರು ಕೂಡ ನನಗೆ ಬರುತ್ತೆ. ಅಲ್ಲಿ ಸುಮಾರು 2000 ಜನ ನರ್ಸಸ್ನ 2 ತಿಂಗಳು 3 ತಿಂಗಳು ಜಪಾನಿ ಅವ್ರ ಲ್ಯಾಂಗ್ವೇಜ್ ಅನ್ನ ಟ್ರೈನಿಂಗ್ ಕೊಟ್ಟು ಮಕ್ಕಳನ್ನ ಅಲ್ಲಿಗೆ ನರ್ಸಿಂಗ್ ಇರ್ಬೋದು, ಬೇರೆ ಬೇರೆ ಪೋಸ್ಟ್ಗಳಿಗೆ ITI ಆದಂಥವ್ರು, ಇಂಥವ್ರನ್ನೆಲ್ಲರೂ ಕೂಡ ಕಳಿಸುವಂತ ಕೆಲಸನೂ ಕೂಡ ಆಗಿದೆ. ಹಾಗಾಗಿ ಮೊನ್ನೆ ಹೋದಾಗ ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿಯಿಂದ ನಮ್ಮೆಲ್ಲ ಸಂಸದರು ಹೋದಾಗ ಆ ಟೀಮ್ ಲ್ಯಾಬ್ ಪ್ಲಾನೆಟ್ ಟೋಕಿಯೋದಲ್ಲಿ ವಿಸಿಟ್ ಮಾಡುವಂತ ಒಂದು ಅವಕಾಶ ಇತ್ತು. ಒಂದು ಇಮರ್ಸಿವ್ ಒಂದು ಅನುಭವ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಅಂದ್ರೆ ಸಂಪೂರ್ಣವಾಗಿ ನಾವು ಅದ್ರಲ್ಲಿ ಇನ್ವಾಲ್ವ್ ಆಗಿ ಹೋಗ್ಬಿಡ್ತೀವಿ. ಫಾರೆಸ್ಟ್, ಒಂದು ಆರ್ಟಿಫಿಷಿಯಲ್ ಫಾರೆಸ್ಟ್ ಹೇಗಿರುತ್ತೆ, ಒಂದು ಪ್ಲಾನೆಟ್ ಯಾವ ರೀತಿ ಇರುತ್ತೆ, ಅದಾದ್ಮೇಲೆ ನೀರಿನಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ, ಆ ಟೈಮ್ ಶೂ ಎಲ್ಲದೂ ಕೂಡ ಬಿಚ್ಚೆ ಹೋಗ್ಬೇಕಾಗತ್ತೆ. ತುಂಬಾ ವಿಶೇಷವಾದಂತಹ ಒಂದು ಇದು. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೇನೆ, ಅವಕಾಶ ಇದ್ರೆ ನಮ್ಮ ಶಿವಮೊಗ್ಗದಿಂದ ಸುಮಾರು ಒಂದು 15-20 ಜನಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಕಳೆದ 10 ವರ್ಷದಿಂದ ಈ ಒಂದು ಇನ್ಸ್ಪೈರ್ ಅವಾರ್ಡ್ ಮುಖಾಂತರ ಸೆಲೆಕ್ಟ್ ಆದಂತ ಸ್ಟೂಡೆಂಟ್ಸ್ಗಳನ್ನ ಅಲ್ಲಿಗೆ ಗೌರ್ಮೆಂಟೇ ಸ್ಪಾನ್ಸರ್ ಮಾಡೋರಿಗೆಲ್ಲ ಕಳಿಸ್ಕೊಟ್ಟಿದೆ. ಆ ಥರ ಅವಕಾಶಗಳಿದ್ದಾಗ, ಎಸ್ಪೆಷಲಿ ನಮ್ಮ ಸೈನ್ಸ್ ಸ್ಟೂಡೆಂಟ್ಸ್ಗೆ ಅವಕಾಶಗಳು ಸಿಕ್ಕಾಗ ಕಳಿಸ್ಕೊಡೋಕ್ಕಾದ್ರೆ ನಮ್ಮ ಸಹ್ಯಾದ್ರಿ ಕಾಲೇಜಿಂದ ಸ್ಪಾನ್ಸರ್ ಮಾಡುವಂತ ಕೆಲಸ ಬೇಗ ನಾ.